ಚೇತನ್ ಹೇಳಿ ಏನು?
ಏನ್ ಸರ್ ಏನ್ ಸರ್
ನಕ್ಷೆ ಆಗಿ ಕೆಲಸ ಮುಗಿದಿದೆ.
ಇದು ಕೆಲಸ ಮುಗ್ದಿದೆ. ಯಾರು ಮಾಡಿದ್ದಾರೆ ಸರ್ ಕೆಲಸ? ಲೋಹಿತ್. ಲೋಹಿತ್ ನೋಡಿ, ಇದು ಅರ್ಜಿ ಹಾಕಿದ್ದೇವೆ, ಯಾರಿಗೂ ಇಂಟಿಮೇಷನ್ ಇಲ್ಲ.
ಹ್ಮ್ ಹ್ಮ್
ಈಗ ಸರ್ ಹೇಳ್ತಿದ್ದಾರೆ ಅಲ್ಲೇ ಸರ್ವೆ ಆಗ್ಬಿಟ್ಟು ಹದ್ಬಸ್ತ್ ಮಾಡಾಗಿದೆ, ಸ್ಕೆಚ್ ಹಾಕಿದೀವಿ ಅಂತೇಳಿ ಲೋಹಿತ್ ಅವ್ರು ಹೇಳ್ತಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿವರೆಗೂ ನನ್ನ ಹೊಲಕ್ ಬಂದೇ ಇಲ್ಲ, ಸರ್ವೆನೆ ಮಾಡಿಲ್ಲ.
ಹ್ಮ್ ಹ್ಮ್
ಸರ್ವೆ ಮಾಡ್ದಂಗೆ ಹದ್ಬಸ್ತು.
ಹ್ಮ್ ಹ್ಮ್ ಹ್ಮ್
ನೋಡಿ ಏನಾಗುತ್ತೆ ಅಂದ್ರೆ, ಸರ್ವೆ ಡಿಪಾರ್ಟ್ಮೆಂಟ್ ಹೇಗಿದೆ ಇವತ್ತು ಅಂದ್ರೆ, ನಾಡ ಕಚೇರಿ ಒಳಗೆ ಅರ್ಜಿಯನ್ನ ತುಂಬತಕ್ಕಂತ ವ್ಯವಸ್ಥೆ ಇದೆ, ಅಲ್ಲಿ ಅರ್ಜಿ ಕಟ್ಕೊಂಡು ಬರ್ತಾರೆ.
ಹ್ಮ್ ಓಕೆ. ಹ್ಮ್
ಸರ್ಕಾರನೂ ಕೂಡ ಹತ್ತು ಪರ್ಸೆಂಟ್ ಇರ್ತಕ್ಕಂಥದ್ದನ್ನ ನಲ್ವತ್ ಪರ್ಸೆಂಟ್ ಐವತ್ ಪರ್ಸೆಂಟ್ ರೈಸ್ ಮಾಡೋದ್ರಲ್ಲಿ ನೋಡ್ತದೆ ರೈತರ ಹಣವನ್ನ.
ಓಕೆ.
ರೈತರಿಗೆ ಎಷ್ಟು ನೋವು ಕೊಡ್ತಿದ್ದಾರೆ ಇಲ್ಲಿ ಅನ್ನೋದನ್ನ ಇಲ್ಲೇ ನೋಡೋಣ.
ಹ್ಮ್
ಏನಂದ್ರೆ, ಒಂದು ಅರ್ಜಿ ಕಟ್ಟಿರ್ತಕ್ಕಂತಹ ಸರ್ವೆ ಇಲಾಖೆಗೆ ಅರ್ಜಿ ಕೊಟ್ಟಿರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತಾದ್ರೂ ನಮ್ಮ ಹೊಲಗಳಿಗೆ ಬರೋದಿಲ್ಲ.
ಹ್ಮ್
ಬರ್ಲಿಲ್ದಂಗೆ ಅಳತೆ ಮಾಡ್ಲಿಲ್ದಂಗೆ ಸ್ಕೆಚ್ ಆಗಿರೋದು ಒಂದು ಇಲ್ಲೇ ನಿದರ್ಶನ ಈಗ ಹೇಳ್ತಿದ್ದಾರೆ ನಮ್ ಯತೀಶ್ ಸರ್ ಅವರೇ ತಿಳಿಸ್ತಿದ್ದಾರೆ ಈಗ ಆಗಿದೆ ನಿಮ್ ಸ್ಕೆಚ್ ತಗೊಳ್ಳಿ ಅಂತ ಹೇಳಿ.
ಹ್ಮ್
ಬಟ್ ನಮ್ಮ ಹೊಲಗಳಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಒಂದ್ ವಿಷಯ ಹೀಗೆ, ಇನ್ನೂ ಕೆಲವು ವಿಷಯಗಳಿವೆ. ರಾಮಪ್ಪ ಅನ್ನೋ ಹೊಲದಲ್ಲಿ ಹದ್ಬಸ್ತಿ ಕೊಟ್ಟಂತ ಸಂದರ್ಭದಲ್ಲಿ ರಾಮಪ್ಪ ಮತ್ತೆ ಭೀಮಪ್ಪ ಇಬ್ರು ಕೊಡ್ತಾರೆ.
ಹ್ಮ್
ಕೊಟ್ಟಾಗ ಸರ್ವೇರ್ ಬರ್ತಾರೆ, ರಾಮಪ್ಪನ ಹೊಲದಲ್ಲಿ ಅಳತೆ ಮಾಡ್ಲಿಕ್ಕೆ ಅಂತ ಹೋಗ್ತಾರೆ, ಸೋಮಪ್ಪನ ಹೊಲದಲ್ಲಿ ತೋರಿಸ್ತಾರೆ.
ಹ್ಮ್
ಆ ಸೋಮಪ್ಪ ಹಾಕಿದಾಗ ರಾಮಪ್ಪನ ಹೊಲದಲ್ಲಿ ತೋರಿಸ್ತಾರೆ. ಸರ್ವೇರ್ ಎಷ್ಟು ಚೆನ್ನಾಗಿ ಸರ್ವೆ ಮಾಡ್ತಾರೆ ಅಂದ್ರೆ, ಇಲ್ಲಿಂದ ಅಲ್ಲಿಗೆ ತೋರಿಸೋದು, ಅಲ್ಲಿಂದ ಇಲ್ಲಿಗೆ ತೋರಿಸೋದು, ಅಷ್ಟೊತ್ತಿಗಲೇ ಅವನು ಅಡ್ಡಾಡ್ ಅಡ್ಡಾಡ್ ರೈತ ಸಾಯ್ಬೇಕು ಅಂತ ವ್ಯವಸ್ಥೆ ಇದೆ ಇಲ್ಲಿ.
ಹ್ಮ್ ಹ್ಮ್ ಓಕೆ.
ಅಷ್ಟೇ ಅಲ್ಲದೆ ಫೀಸ್ಗಳನ್ನ ತಾರತೂರಿಯಲ್ಲಿ ಏರಿಸ್ತಕ್ಕಂತಹ ವ್ಯವಸ್ಥೆ ಇದ್ದು, ರೈತರಿಗೆ ಅಲ್ದಾಡ್ಸೋದ್ರ ಜೊತೆಗೆ ಸರ್ವೆಗೆ ಬಂದಂತ ಸಂದರ್ಭದಲ್ಲಿ ನಾವೀಗ ಹದ್ಬಸ್ತಿ ಕಟ್ಟಿರ್ತೀವಿ ಫೀಸು, ಆ ಫೀಸಲ್ಲಿ ಸರ್ವೆ ಇಲಾಖೆಯವರಿಗೂ ಕೂಡ ಏನ್ ಸರ್ವೆ ಮಾಡಕ್ ಬರ್ತಾರೆ ಅವರಿಗೂ ಕೂಡ ದುಡ್ಡಿರ್ತದೆ.
ಹ್ಮ್ ಹ್ಮ್
ಆದ್ರೆ ಅಲ್ಲಿ ಸರ್ವೆ ಮಾಡ್ಬೇಕಾದ್ರೆ ಎರಡೂವರೆ ಮೂರ್ ಸಾವಿರ ಕೊಡದೆ ವಾಪಸ್ ಬರೋದು.
ಹ್ಮ್
ಸರ್ವೆ ಮಾಡಕ್ ಬಂದಿದ್ದೀವಿ ಕೊಡ್ಲೇಬೇಕು ಅಂತ ಹೇಳಿ ಅದು ಪ್ರೂಫ್ ಕೂಡ ನಾನು ಇವಾಗ ಕೊಡ್ತೇನೆ ನಿಮಗೆ, ಆಡಿಯೋ ರೆಕಾರ್ಡ್ಸ್ ಕೊಡ್ತೀನಿ.
ಹ್ಮ್ ಹ್ಮ್
ಕೊಡ್ಲಿಲ್ಲ ಅಂದ್ರೆ ಏನೆಲ್ಲ ಸಮಸ್ಯೆ ಮಾಡ್ತೀವಿ ಅನ್ನೋದು ಕೂಡ ಅದನ್ನ ನಿಮ್ಗೆ ಕಳ್ಸಿದೀವಿ.
ಇಲ್ಲ, ನಮ್ಮ ಹತ್ರನೂ ಒಂದು ಆಡಿಯೋ ರೆಕಾರ್ಡ್ ಇದೆ.
ಈ ತರ ಆಗ್ತಿರೋದು ನಮ್ ಚನ್ನಗಿರಿ ತಾಲೂಕಲ್ಲಿ.
ಓಕೆ.
ಸೊ ಏನ್ ಕೇಳಿದ್ರು ಇವ್ರ ಹತ್ರ ಉತ್ತರ ಇಲ್ಲ.
ಹ್ಮ್
ಬಟ್ ಯಾವುದೇ ಅಧಿಕಾರಿಗಳಿಗೆ ಅವ್ರು ಹೇಳ್ತಾರೆ, ಸರ್ಕಾರಿ ಅಧಿಕಾರಿಗಳಂದ್ರೆ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಸರ್ಕಾರಿ ಸೇವೆಯಲ್ಲಿ ಇರ್ತಾರೆ ಅಂತ ಹೇಳಿ. ಬೇಕಾದ್ರೆ ದುಡ್ಡು ಕೇಳಕ್ಕೆ, ನಾನ್ ಸರ್ವೆ ಮಾಡಿದೀನಿ ಅಂತ ದುಡ್ಡು ಕೇಳಕ್ಕೆ ನಾವು ಸರ್ವತ್ತಲ್ಲಿ ಅವರೇ ಫೋನ್ ಮಾಡ್ತಾರೆ.
ಹ್ಮ್ ಹ್ಮ್
ಒಬ್ಬ ಪಬ್ಲಿಕ್ ಅವ್ರಿಗೆ ಫೋನ್ ಮಾಡಿದಾಗ ಆಫೀಸ್ ಅವರಲ್ಲಿ ಫೋನ್ ಮಾಡಿ ಅಂತ ಉತ್ತರಗಳನ್ನು ಕೊಡ್ತಾರೆ. ಇದು ನಮ್ಮ ಚನ್ನಗಿರಿ ತಾಲೂಕಿನ ಸರ್ವೆ ಇಲಾಖೆಯವರ ಒಂದು ಪ್ರಸ್ತುತ ಸ್ಥಿತಿಗತಿ.
ಓಕೆ.
ಅಲ್ದಾಡ್ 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 ರೈತರು ಒಂದ್ ಕಡೆ ಬರಗಾಲ, ಒಂದ್ ಕಡೆ ಬೆಳೆಗೆ ಸರಿಯಾದ ಬೆಂಬಲ ಬೆಲೆ ಇಲ್ಲದೆ ಆ ಭೂಮಿ ಜೊತೆಗೆ ಸಂಘರ್ಷದೊಂದಿಗೆ ಒಂದಿಷ್ಟು ಅನ್ನವನ್ನು ಕೊಡ್ತಕ್ಕಂತ ಅನ್ನದಾತ ಇವತ್ತು ಇವ್ರ ಹತ್ರ ಏನು ಜೀತದಾಳಿಗಿಂತ ಹೆಚ್ಚಾಗಿ ನಡ್ಕೊಳ್ತಕ್ಕಂತ ವ್ಯವಸ್ಥೆ ಆಗ್ತಾ ಇದೆ.
ಹ್ಮ್
ನೋಡಿ, ಈಗ ನಮ್ಮ ಹೊಲಕ್ಕೆ ಬರ್ಲಿಲ್ಲ, ಅಳತೆ ಆಗಿ ಸ್ಕೆಚ್ ಆಗಿದೆ, ಸರ್ವೆ ಆಗಿದೆ.
ಹ್ಮ್
ಅದು ಬಸ್ ಹೆಂಗೆ ಅಂತ ಯಾರಿಗೆ ಕೇಳ್ಬೇಕು ಈಗ?
ಸರ್ ಸರ್ ಹೆಂಗಾಗಿದೆ ಸರ್ ಇದು?
ಫೀಲ್ಡಿಗೆ ಹೋಗಿಲ್ಲಂತೆ.
ಅಳತೆ ಆಗಿದೆ, ನೋಟಿಸು ಮತ್ತೆ ಸ್ಟೇಟ್ಮೆಂಟು ತೆಗೆದುಕೊಂಡಿದ್ದಾರೆ, ಸರ್ವೆ ಸ್ಕೆಚ್ಚು ಮಾಡಿದ್ದಾರೆ, ಕೆಲಸ ಮುಗಿದಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅರ್ಜಿ ಕಟ್ಟೋದು
ಅಲ್ಲ, ಅವರೇ ಅರ್ಜಿದಾರರು, ಅವರಿಗೆ ಅವ್ರಿಗೆ ಗೊತ್ತಿಲ್ಲ ಅಂದ್ಮೇಲೆ ಮತ್ತೆ ಹೆಂಗಾಯ್ತು ಅದೆಲ್ಲ?
ಸರ್. ಈಗ ನಾಡ ಕಚೇರಿ ಕಟ್ಟೋ ವ್ಯವಸ್ಥೆ ಇದೆ, ಆ ಪ್ರಿಂಟ್ಸು ಅಲ್ಲೇ ಸಿಗುತ್ತೆ, ಅವ್ರು ತಗೊಳ್ಬೇಕು
ಅಲ್ಲಲ್ಲ ಸರ್, ನಾನ್ ನನ್ನ ಪ್ರಶ್ನೆ ಒಂದು, ನನ್ನ ಹೊಲಕ್ಕೆ ನಾನು ಹದ್ಬಸ್ತಿಗೆ ಹಾಕಿದ್ದೀನಂದ್ರೆ ನನಗ್ ಗೊತ್ತಿಲ್ದಂಗೆ ನೀವು ಸರ್ವೆ ಮಾಡಿ ಹೋಗ್ತೀರಾ ನನ್ನ ಹೊಲನ?
ಸರ್. ಈಗ ಸರ್ಕಾರ ನೇಮಿಸಿದೆ ಸರ್ಕಾರಿ ಭೂಮಾಪಕರು, ಅವ್ನ ನಿಯಮಾನುಸಾರ ಕೆಲಸ ಮಾಡಿರೋ ಬಗ್ಗೆ ಡಾಕ್ಯುಮೆಂಟ್ಸ್ ಇದೆ
ನೀವು ಸರ್ಕಾರದವರಲ್ಲ, ನೀವು ಖಾಸಗಿಯವರ?
ಸರ್. ನಾನು ಕೇಳೋದು, ನೀವು ಕೇಳೋದು, ನಾನು ನೀವು ಕೇಳೋ ವಿಸ್ತೃತ ಹೇಳಿ, ರೆಸ್ಪಾನ್ಸಿಬಿಲಿಟಿ ಪ್ರಶ್ನೆ ಅಲ್ಲ.
ನೀವು ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಹೌದಲ್ವಾ? ಹಾ ಹೇಳಿ.
ಪ್ರತಿಯೊಬ್ಬ ಸರ್ಕಾರಿ ನೌಕರನು ಲೋಹಿತನವರು ಅಳತೆ ಮಾಡಿರೋ ಬಗ್ಗೆ ಡಾಕ್ಯುಮೆಂಟ್ ಇದೆ. ನೀವು ಅದು ಬೇಕಾದ್ರೆ ಅರ್ಜಿ ಕೊಟ್ಟು ತಗೊಳ್ಳಿ.
ಅಲ್ಲ, ಆತನನ್ನ ಕರೆಸಿ, ಅವ್ರು ಎಲ್ಲಿ ಎಲ್ಲಿ ಸರ್ವೆ ಮಾಡಿದ್ರು, ಯಾರ ಹೊಲ ಸರ್ವೆ ಮಾಡಿದ್ರು, ಯಾರಿಗೆ ಹದ್ಬಸ್ತ್ ಮಾಡಿದ್ದಾರೆ?
ಅವ್ರು ನಾವು ಕರ್ಸಕ್ಕೆ ಆಲಿ ಇಲ್ಲಿಲ್ಲ, ವರ್ಗಾವಣೆ ಆಗಿ ಹೋಗಿದ್ದಾರೆ.
ಹಾ,
ನೀವೇನಾದ್ರೂ ಅದ್ರ ಬಗ್ಗೆ ಅರ್ಜಿ ಕೊಡಿ, ನಾವು ಆ ಬಗ್ಗೆ
ಸರ್, ಎಲ್ಲ ಅರ್ಜಿನ
ಏನ್ ಅರ್ಜಿ ಕೊಡ್ಬೇಕು ಸಾಹೇಬ್ರೆ?
ನಿಮ್ಗೆ ಏನಾಗಿದೆ ಅದನ್ನು ಕೊಡಿ.
ನನ್ನ ಹೊಲ ಸರ್ವೆ ಮಾಡಕ್ ಬಂದಿಲ್ಲ, ಸ್ಕೆಚ್ ಹೇಗ್ ರೆಡಿ ಆಗುತ್ತೆ?
ಹಾ, ನೀವು ಇದನ್ನ ಡಾಕ್ಯುಮೆಂಟ್ಸ್ ತಗೊಳ್ಳಿ. ಎಲ್ಲಿ ನಾಡ ಕಚೇರಿ ತಗೊಳ್ಳಿ, ಕೆಳಗಡೆ
ನಾನ್ ಯಾಕೆ ತಗೊಳ್ಳಿ ಸಾಹೇಬ್ರೆ? ಅಲ್ಲ, ನಾನ್ ಹೇಳ್ತಿರೋದು ಅರ್ಜಿ ಕಟ್ಟಿರೋದು ನನ್ನ ಹೊಲಕ್ಕೆ ಬಂದಿಲ್ಲ, ನೀವು ಡಾಕ್ಯುಮೆಂಟ್ಸ್ ಹೆಂಗ್ ತಗೊಳ್ಳಿ?
ನಮಗೆ ಗೊತ್ತಾಗೋದಿಲ್ಲ ಸರ್, ಹೊಲಕ್ಕೆ ಬಂದಿಲ್ಲ ಅಂತ ನಾವು ಬಂದು ನೋಡಕ್ಕಾಗಲ್ಲ.
ಅಲ್ಲ, ಇದು ಸರ್ವೆ ಸರ್ವೇರ್ದೇ ರೆಸ್ಪಾನ್ಸಿಬಿಲಿಟಿ ಇರುತ್ತೆ.
ಯಾರ್ದು sir?
Sir surveyor
Survey is also government ಅಲ್ವಾ?
ಸರ್ವೆ ಅಂದ್ರೆ ಬೇರೆ ಡಿಪಾರ್ಟ್ಮೆಂಟ್ ಐತಾ ಇದೆಲ್ಲ ಅದು?
ಹಾ, ಅಲ್ಲಲ್ಲ, ಇಲ್ಲೇ ಸರ್ವೇರು.
ಹಾ ಹಾ
ಈಗ ಅವರು ಸ್ಪಾಟಿಗೆ ಬಂದಿರ್ತಾರೋ ಅಥವಾ ನಮ್ಗೆ ಗೊತ್ತಾಗಲ್ಲ. ಅವರು ಅಪ್ಲೋಡ್ ಮಾಡಿರ್ತಾರೆ, ಅಪ್ಲೋಡ್ ಮಾಡಿದರೆ ಈಗ ಅದನ್ನ ತಗೊಳ್ಳಿ, ಅದನ್ನ ತಗೊಂಡು ಸರ್ವೇರ್ ಮೇಲೆ ಕಂಪ್ಲೇಂಟ್ ಮಾಡ್ಬೋದು ನೀವು,
ಹಾ ಹಾ
ನೀವು
ಹಾ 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 ಹಾ
ಗೊತ್ತಾಯ್ತಾ?
ಬರೀ ಇದೇ ಮಾಡ್ಕೊಂತ ಇರ್ತಾರಲ್ಲ.
ಪರ್ಟಿಕ್ಯುಲರ್ ರೆಕಾರ್ಡ್ ಬಗ್ಗೆ ಮಾಹಿತಿ
ಪರ್ಟಿಕ್ಯುಲರ್
ಇದು
ಹೇಳಿ, ಎಲ್ಲ
ಹಾ,
ಬರೇ ಸರ್ವೇರ್ ಒಬ್ಬರೇ, ಇದಕ್ಕೆ
ಕೊಡ್ತೀವಿ.
ಅಲ್ಲಲ್ಲ, ಅದ್ರ ಅದ್ರ ಮೇಲೆ ಅದ್ರ ಮೇಲೆ ಮೇಲಧಿಕಾರಿಗಳು ಅದ್ರ ಮೇಲೆ ಕ್ರಮ ಕೈಗೊಳ್ತಾರೆ, ಗೊತ್ತಾಯ್ತಾ?
ಸಂಬಂಧಪಟ್ಟ ಸರ್ವೆ ಒಬ್ರೇನಾ?
ಅದನ್ನ ಇದು ಈಗ ನೀವು ನೋಡಿ, ನಾವು ಸೂಪರ್ವೈಸರ್ ಆ
ಸರ್, ನೀವ್ಯಾರು ಸರ್? ನೀವ್ಯಾರು? ಸೂಪರ್.
ಎಲ್ಲಿ ನಿಮ್ಮ I D card ಇಲ್ವಲ್ಲ
ತರ
ಅಲ್ಲ, ಎಲ್ಲಿ I D ಕಾರ್ಡ್ ಎಲ್ಲಿದೆ?
ಸಾಹೇಬ್ರೆ?
ಅಲ್ಲ, I D ಕಾರ್ಡ್ ಹಾಕೊಳ್ಳಿ ಫಸ್ಟ್.
ಎಲ್ಲಿದೆ ಸರ್ I D card?
ಅಲ್ಲ, ನೀವ್ ಯಾರೋ ಪಬ್ಲಿಕ್ ಅಂತ ಅನ್ಕೊಂಡಿ
ಆ ರೀತಿ ಇರುತ್ತೆ.
ಅಲ್ಲ, ಇವರು ಕೂಡ I D card ಇಲ್ಲ, ನೀವು I D card ಇಲ್ಲ.
ನಾನು. ಅಲ್ಲ, ನೀವು ಪಬ್ಲಿಕ್ ಮತ್ತೆ I D card ಹಾಕೊಳ್ಳಿ.
I D card ಇಲ್ದಂಗೆ ನಾನು ಸೂಪರ್ವೈಸರ್ ಅಂತ ಇವ್ರು ನೋಡ್ರಿ, ಇವ್ರು ಇವ್ರು ಇಲ್ಲಿ ಎ ಡಿ ಎಲ್ ಆರ್ ಅಲ್ಲ, ಇವ್ರು ಎ ಡಿ ಎಲ್ ಆರ್.
ಆಯ್ತಾಯ್ತು ಆಯ್ತಾಯ್ತು, ಹಾಕೊಳ್ಳೋಣ ಬಿಡಿ. ಹಾ, ಈಗ ಈ ರೀತಿ ಇದೆ ಅಷ್ಟೇ.
ಏನಿದೆ ಸರ್ ಈ ರೀತಿ?
ತಗೋ ತಗೊಳ್ಳಿ ಇದ್ರದ್ದು ಇದ್ರದ್ದು ತಗೊಳ್ಳಿ ಇದು.
ನನ್ ಹೊಲಕ್ ಬ ಅಲ್ಲ, ಈತ ರೈತ, ಈತ ಅರ್ಜಿ ಹಾಕಿರ್ತಾನೆ ಇವನ್ ಹೊಲಕ್ಕೆ ಸರ್ವೆ ಮಾಡಕ್ಕೆ ಅಂತೇಳಿ, ಈತನ್ಗೆ ಗೊತ್ತಿಲ್ದಂಗೆ ಸರ್ವೆ ಆಗಿ ಸ್ಕೆಚ್ ರೆಡಿ ಆಗಿ ಬರ್ತದಂದ್ರೆ ಹೆಂಗೆ ಸರ್?
ಎಲ್ಲಿ ಮೊಬೈಲ್ ಎಲ್ಲ ಎಲ್ಲ ರೆಕ ಎಲ್ಲ ಆಯ್ತಾ ಅಂತ.
ಅಲ್ಲ, ನಿಮ್ಗೆಲ್ಲ ಅಂತ ದೂರದೃಷ್ಟಿ ಇದೆನಾ ಇಲ್ಲಿರೋ ಆ ಸರ್ವೇರಿಗೆ? ಇಲ್ಲಿ ಕುತ್ಕೊಂಡೆ ಸ್ಕೆಚ್ ಹಾಕೋಷ್ಟು ನನ್ನ ಹೊಲಕ್ ಬರ್ದೆ, ನನ್ನ ಹೊಲದ ಅಕ್ಕಪಕ್ಕ ಇರ್ತಕ್ಕಂಥ ಇವ್ರಿಗೆ ಯಾರಿಗೂ ನೋಟಿಸ್ ಹೋಗ್ದೆ ಹೇಗೆ ಸರ್?
ಇಷ್ಟು ಹೇಳಿದೀವಪ್ಪ, ನಮ್ಗೆ ನಮಗ್ ತಿಳಿದಷ್ಟು ಇಷ್ಟು ಹೇಳಿದೀವಿ.
ಅಲ್ಲ, ನೀವು ಪಾಪ ಇಷ್ಟೇ ಹೇಳೋದು, ಒಂದು ಪಕ್ಷ ಇಲ್ಲಿಂದ
ನಿಮ್ಮ ಹತ್ರನೇ ಇರುತ್ತಲ್ಲ
ಹ್ಮ್
ಸರ್ವೇರ್ ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಿಲ್ಸಕ್ ಬರ್ತಿರ್ತವ್ರೆ
ಸರ್ ಡಾಕ್ಯುಮೆಂಟ್, ತೆಗೆಸ್ ನೋಡ್ರಿ. ನಿಮ್ಮ ಹತ್ರ ಇರುತ್ತಲ್ಲ ಡಾಕ್ಯುಮೆಂಟ್, ತೆಗೆಸ್ ನೋಡ್ರಿ.
ಅಲ್ಲಲ್ಲ, ನೀವು ತಕ್ಕೋಬೇಕದನ್ನ.
ಯಾಕೆ ನಿಮ್ಮ ಹತ್ರ ಇರಲ್ವಾ ರಿಪೋರ್ಟ್ ಹಾಕಿರೋದವ್ರು?
ನಾವು
ಸರಿ.
ನಮ್ಮ ಹತ್ರ ಆನ್ಲೈನ್ ಅಪ್ಲೋಡ್ ಮಾಡಿರ್ತಾರಂತ, ಆನ್ಲೈನ್ ಅಪ್ಲೋಡ್ ಮಾಡಿರ್ತಾರೆ.
ಈ ಅರ್ಜಿ ಹಾಕಿದ್ರೆ ಯಾರ್ ಲಾಗಿನ್ಗೆ ಹೋಗುತ್ತೆ ಸರ್? ಸರ್, ಈ ಅರ್ಜಿ ಹಾಕಿದ್ರೆ ನಾವು ನಾಡ ಕಚೇರಿಯಲ್ಲಿ,
ಕಂಪ್ಯೂಟರ್ ಇಲ್ವಾ ಸರ್? ತೆಗೀರಿ ನಿಮ್ದ್ರಾಗೆ.
ನಾವು
ಒಂದ್ ನಿಮಿಷ ಸರ್, ನಾಡ ಕಚೇರಿಯಲ್ಲಿ ಅರ್ಜಿ ಹಾಕಿದೀವಿ, ಯಾರ್ ಲಾಗಿನಿಗೆ ಹೋಗುತ್ತೆ ಸರ್?
ನಾಡ ಕಚೇರಿಯಿಂದ ನಮ್ಮ ಲಾಗಿನಿಗೆ ಬರುತ್ತೆ, ಇಲ್ಲಿ
ಯಾರು ಸರ್ ಅದಕ್ಕೆ ಯಾರ್ ಲಾಗಿನಿಗೆ ಬರುತ್ತೆ ಸರ್?
ಚೆಕಿಂಗ್ ಲಾಗಿನ್ ಬರುತ್ತೆ.
ಯಾರು ಸರ್ ಅವ್ರು ಚೆಕಿಂಗ್ ಲಾಗಿನ್ ಅವ್ರು ಕರೆಸಿ ಸರ್.
ಏ ಇದೆಲ್ಲ ರೀ ಹದ್ಬಸ್ತು
ಹಾ
ಹದ್ಬಸ್ತ್ ಯಾರ್ ಲಾಗಿನಿಗೆ ಬರುತ್ತೆ ಸರ್?
ಹದ್ಬಸ್ತು ಈಗಾಗಲೇ ಅಳತೆ ಆಗಿದೆ, ಅಪ್ಲೋಡ್ ಮಾಡಿ ಡಾಕ್ಯುಮೆಂಟ್ ತೋರಿಸ್ತೀನಿ ನೀವು.
ಹ್ಮ್ ಹ್ಮ್
ಹದ್ಬಸ್ತ್ ಮಾಡಿರೋ ಪುಣ್ಯಾತ್ಮ ಯಾರು ಸರ್? ನನ್ಗ್ ಗೊತ್ತಿಲ್ದಂಗೆ ಹದ್ಬಸ್ತ್ ಹೆಂಗ್ ಮಾಡಿರ್ತೀರಿ?
ಲೋಹಿತ್ ಕುಮಾರ್, ಟಿ ಎಚ್ ಅಂತಾರೆ, ಡಾಕ್ಯುಮೆಂಟ್ ತಗೊಳ್ಳಿ.
ಹದ್ಬಸ್ತ್ ಸರ್, ಹದ್ಬಸ್ತ್ ಅಂದ್ರೆ ಏನ್ ಸರ್? ಸರ್ ಯತಿ
ಅದನ್ನ ಇದು ಈಗ ನೀವು ಅವರೇ, ನಾವು ಸೂಪರ್ವೈಸರ್ ಆ
ಸರ್, ನೀವ್ಯಾರು ಸರ್? ನೀವ್ಯಾರು? ಸೂಪರ್.
ಯಾಕೆ ನಿಮ್ಮ I D card ಇಲ್ವಲ್ಲ
ತರ
ಅಲ್ಲ, ಎಲ್ಲಿ I D Card ಎಲ್ಲಿದೆ?
sir?
ಇದೆ ಇದೆ
ಎಲ್ಲಿದೆ I D card
ಅಲ್ಲ, I D card ಹಾಕೊಳ್ಳಿ ಫಸ್ಟ್.
ಮತ್ತೆ
ತೋರಿಸಿ ಸರ್.
ಅಲ್ಲ, ನೀವ್ ಯಾರೋ ಪಬ್ಲಿಕ್
ಎಲ್ಲಿ ಅಲ್ಲ,
ಮತ್ತೆ ಆ ರೀತಿ
ಅಂತ ಅನ್ಕೊಂಡಿ ನಾನು.
ಇವರು ಕೂಡ I D card ಇಲ್ಲ, ನೀವು I D card ಇಲ್ಲ.
ಅಲ್ಲ, ನೀವು ಪಬ್ಲಿಕ್ ಮತ್ತೆ I D card ಹಾಕೊಳ್ಳಿ.
I D card ಇಲ್ದಂಗೆ ನಾನು ಸೂಪರ್ವೈಸರ್ ಅಂತ ಇವ್ರು ನೋಡ್ರಿ, ಇವ್ರು ಇವ್ರು ಇಲ್ಲಿ ಎ ಡಿ ಎಲ್ ಆರ್ ಅಲ್ಲ, ಇವ್ರು ಎ ಡಿ ಎಲ್ ಆರ್
ಆಯ್ತು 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 ತಗೊಳ್ಳಿ. ಹಾ, ಈಗ ಈ ರೀತಿ ಇದೆ.
ಏನಿದೆ ಸರ್ ಈ ರೀತಿ?
ತಗೋ ತಗೊಳ್ಳಿ ಇದ್ರದ್ದು ಇದ್ರದ್ದು ತಗೊಳ್ಳಿ ಇದು.
ನನ್ ಹೊಲಕ್ ಬರ್ ಅಲ್ಲ, ಈತ ರೈತ, ಈತ ಅರ್ಜಿ ಹಾಕಿರ್ತಾನೆ ಇವನ್ ಹೊಲಕ್ಕೆ ಸರ್ವೆ ಮಾಡಕ್ಕಂತೇಳಿ. ಈತನ್ಗೆ ಗೊತ್ತಿಲ್ದಂಗೆ ಸರ್ವೆ ಆಗಿ ಸ್ಕೆಚ್ ರೆಡಿ ಆಗಿ ಬರ್ತದಂದ್ರೆ ಹೆಂಗೆ ಸರ್?
ಎಲ್ಲಿ ಮೊಬೈಲ್ ಎಲ್ಲ ಎಲ್ಲ ರೆಕ ಎಲ್ಲ ಆಯ್ತಾ ಅಂತ.
ಅಲ್ಲ, ನಿಮ್ಗೆಲ್ಲ ಅಂತ ದೂರದೃಷ್ಟಿ ಇದೆನಾ ಇಲ್ಲಿರೋ ಆ ಸರ್ವೇರಿಗೆ? ಇಲ್ಲಿ ಕುತ್ಕೊಂಡೆ ಸ್ಕೆಚ್ ಹಾಕೋಷ್ಟು ನನ್ನ ಹೊಲಕ್ ಬರ್ದೆ, ನನ್ನ ಹೊಲದ ಅಕ್ಕಪಕ್ಕ ಇರ್ತಕ್ಕಂಥ ಇವ್ರಿಗೆ ಯಾರಿಗೂ ನೋಟಿಸ್ ಹೋಗ್ದೆ ಹೇಗೆ ಸರ್?
ಇಷ್ಟು ಹೇಳಿದೀವಪ್ಪ ನಮ್ಗೆ, ನಮಗ್ ತಿಳಿದಷ್ಟು ಇಷ್ಟು ಹೇಳಿದೀವಿ
ಅಲ್ಲ, ನೀವು ಪಾಪ ಇಷ್ಟೇ ಹೇಳೋದು.
ನಿಮ್ಮ ಹತ್ರನೇ ಇರುತ್ತಲ್ಲ ಸರ್ ಡಾಕ್ಯುಮೆಂಟ್, ತೆಗೆದ್ ನೋಡ್ರಿ.
ಒಂದು ಪಕ್ಷ ಇಲ್ಲಿಂದ ಸರ್ವೇರ್ ದುಡ್ಡು
ನೋಡಿ. ಆ
ನಿಮ್ಮ ಹತ್ರ ಇರುತ್ತಲ್ಲ ಡಾಕ್ಯುಮೆಂಟ್, ತೆಗೆದ್ ನೋಡ್ರಿ.
ಕೊಟ್ಟಿಲ್ಲ ಅಂದ್ರೆ ನಿಲ್ಸೋದು ಗೊತ್ತಿರ್ತದೆ.
ಅಲ್ಲಲ್ಲ, ನೀವು ತಕ್ಕೋಬೇಕು ಅದನ್ನ.
ಯಾಕೆ ನಿಮ್ಮ ಹತ್ರ ಇರಲ್ವಾ ರಿಪೋರ್ಟ್ ಹಾಕಿರೋದವ್ರು?
ನಾವು
ಸರಿ, ಈ ಅರ್ಜಿ ಹಾಕಿದ್ರೆ ಯಾರ್ ಲಾಗಿನಿಗೆ ಹೋಗುತ್ತೆ ಸರ್?
ನಮ್ಮ ಹತ್ರ ಆನ್ಲೈನ್ ಅಪ್ಲೋಡ್ ಮಾಡಿರ್ತಾರ, ಆನ್ಲೈನ್ ಅಪ್ಲೋಡ್ ಮಾಡಿರ್ತಾರೆ.
ಸರ್, ಈ ಅರ್ಜಿ ಹಾಕಿದ್ರೆ ನಾವು ನಾಡ
ಕಂಪ್ಯೂಟರ್ ಇಲ್ವಾ ಸರ್? ತೆಗೀರಿ ನಿಮ್ದ್ರಾಗೆ.
ನಾವು
ಕಚೇರಿಯಲ್ಲಿ, ಒಂದ್ ನಿಮಿಷ ಸರ್, ನಾಡ ಕಚೇರಿಯಲ್ಲಿ ಅರ್ಜಿ ಹಾಕಿದ್ದೀವಿ, ಯಾರ್ ಲಾಗಿನಿಗೆ ಹೋಗುತ್ತೆ ಸರ್?
ನಾಡ ಕಚೇರಿಯಿಂದ ನಮ್ಮ ಲಾಗಿನಿಗೆ ಬರುತ್ತೆ.
ಯಾರು ಸರ್ ಅದಕ್ಕೆ ಯಾರ್ ಲಾಗಿನಿಗೆ ಬರುತ್ತೆ ಸರ್?
ಚೆಕಿಂಗ್ ಲಾಗಿನ್.
ಯಾರು ಸರ್ ಅವ್ರು ಚೆಕಿಂಗ್ ಲಾಗಿನ್ ಅವ್ರು ಕರೆಸಿ ಸರ್?
ನೋಡಿ, ಹದ್ಬಸ್ತು ಹದ್ಬಸ್ತು ಈಗಾಗಲೇ ಅಳತೆ ಆಗಿದೆ.
ಹದ್ಬಸ್ತ್ ಯಾರ್ ಲಾಗಿನಿಗೆ ಬರುತ್ತೆ ಸರ್?
ಅಪ್ಲೋಡ್ ಮಾಡಿ ಡಾಕ್ಯುಮೆಂಟ್ ತೋರಿಸಿದ್ವಿ ನಾನು.
ಹ್ಮ್
ಹದ್ಬಸ್ತ್ ಮಾಡಿರೋ ಪುಣ್ಯಾತ್ಮ ಯಾರು ಸರ್? ನನ್ಗೆ ಗೊತ್ತಿಲ್ದಂಗೆ ಹದ್ಬಸ್ತ್ ಹೆಂಗ್ ಮಾಡಿರ್ತೀರಿ?
ಲೋಹಿತ್ ಕುಮಾರ್, ಲೋಹಿತ್ ಟಿ ಎಚ್ ಅಂತಾರೆ, ಡಾಕ್ಯುಮೆಂಟ್ ತಗೊಳ್ಳಿ.
ಹದ್ಬಸ್ತ್ ಸರ್, ಹದ್ಬಸ್ತ್ ಅಂದ್ರೆ ಏನ್ ಸರ್? ಸರ್ ಯತಿ ಸರ್, ಹದ್ಬಸ್ತ್ ಅಂದ್ರೆ ಏನ್ ಸರ್? ಹದ್ಬಸ್ತ್ ಅಂದ್ರೆ ಏನ್ ಸರ್?
ಸರ್, ಹದ್ಬಸ್ತು ಅಳತೆ ಅಂದ್ರೆ ನಿಮಗೆ ನೀವೇನು ನಿಮ್ಮ ಬೋರ್ಡ್ ಆಗಿರೋ ಡಾಕ್ಯುಮೆಂಟ್ಗೆ ಏನ್ ಸರ್ವೆ ರೆಕಾರ್ಡ್ಸ್ ಆಗಿದೆ ಅದರಂತೆ ಗುರುತು ಮಾಡಿ ನಿಮ್ಗೆ ಅಳತೆ ಟೈಮಲ್ಲಿ ಅರ್ಜಿದಾರ ಬಾಧ್ಯ ಇದು ಮಾಡಿ ಇದು ಮಾಡ್ತಾರೆ.
ಹಾ ಹಾ ಇಲ್ಲಿ ಇಲ್ಲಿ ಕುತ್ಕೊಂಡು ಮಾಡ್ಬೇಕಾ ಸರ್?
ಎಲ್ಲಿ
ಇಲ್ಲಿ ನಿಮ್ಮ ಆಫೀಸಲ್ಲಿ ಕುತ್ಕೊಂಡು ಹದ್ಬಸ್ತ್ ಮಾಡ್ಕೊಡ್ತೀರಾ?
ಜಾಗದಲ್ಲಿ ಮಾಡ್ತಾರೆ, ಆ ಸರ್ವೆ ನಂಬರಿಗೆ ಬಂದು ನೋಟಿಸ್ ಕೊಟ್ಟು ಮಾಡ್ತಾರೆ.
ಅದು ಮತ್ತೆ ಎಲ್ಲಿ ಮಾಡಿದ್ರು ಸರ್?
ಸರ್, ನಾವು ಮಾಡಿಲ್ಲ ಅಂತ ನಮಗೆ ಗೊತ್ತಾಗೋದಿಲ್ಲ, ಅವ್ರು ಮಾಡಿದೀವಿ ಅಂತ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ್ದಾರೆ. ಅರ್ಥ ಆಯ್ತಾ? ಸೈನ್ ಇದೆ, ತೋರಿಸ್ಬೇಕಾ ನಿಮಗೆ?
ಯಾರು ಸರ್? ನಿಮ್ದಿದೇನಾ ಸರ್, ಅವ್ರದ್ದಿದೇನಾ?
ತೋರಿಸ್ತೀವಿ ಬನ್ನಿ.
ಅಲ್ಲ, G P R S photos ಎಲ್ಲ ಏನು ಅಪ್ಲೋಡ್ ಮಾಡಲ್ವಾ? ಅಲ್ಲಿ ಹೋಗಿ ಸ್ಪಾಟ್.
ಅಲ್ಲ, ಹೊಲ ಅಕ್ಕಪಕ್ಕದ ಹೊಲದವರಿಗೆ ಗೊತ್ತಿಲ್ಲ, ಸ್ವತಃ ಹೊಲದವನಿಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ನನ್ನ ಹೊಲದ್ದು.
ಹಾ,
ಇವ್ರು ಹದ್ಬಸ್ತ್ ಮಾಡಿಟ್ಟಿರ್ತಾರೆ.
ಓ, ಇಲ್ಲೇ ಲ್ಯಾಪ್ಟಾಪ್ ಅಲ್ಲಿ ಕುತ್ಕೊಂಡೇ ಮಾಡಿದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ.
ಇಲ್ಲ ಇಲ್ಲ ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ.
ಸರ್, ಯಾಕೆ ನೀವೇನು ಮಾತಾಡ್ತಿಲ್ಲಲ್ಲ, ಆನ್ಸರೇ ಮಾಡ್ತಿಲ್ಲಲ್ಲ ಯಾಕೆ ಅಂತ?
ಇಲ್ಲಿ ತೋರಿಸ್ತಾ ಇಲ್ವಾ ಸರ್?
ಏನ್ ತೋರಿಸ್ತಾ ಇದ್ದೀರಾ?
ನೋಡಿ ಬಂದು.
ಅಲ್ಲ, ಅವ್ರು ಕೇಳೋ ಪ್ರಶ್ನೆಗೆ ನೀವು ಸರಿಯಾಗಿ ಆನ್ಸರ್ ಮಾಡಿ.
ಪ್ರಶ್ನೆಗೆ ಉತ್ತರ ಅಲ್ಲ, ನಾವು ಉತ್ತರ ಮಾಡ್ತಾ ಇದೀವಲ್ಲ.
ನೀವು
ಹದ್ಬಸ್ತ್ ಅಳತೆ ಆಗಿ ಪ್ರಕರಣ ಮುಕ್ತಾಯ ಆಗಿದೆ. ಡಾಕ್ಯುಮೆಂಟ್ ನೀವು ಎಲ್ಲ ಅರ್ಜಿ ಕಟ್ಟಿದ್ರಲ್ಲಿ ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ ಅರ್ಜಿದಾರರಿಗೆ.
ನೀವು ಫೋನ್ ಮಾಡ್ರಿ ಅವರಿಗೆ, ಲೋಯ್ ಲೋಹಿತ್ ಅವ್ರಿಗೆ ಒಂದು.
ಲೋಹಿತ್ ಇಲ್ಲಿ ಇಲ್ಲ, ವರ್ಗಾವಣೆ ನಮ್ಮ ಹತ್ರ ಅವ್ರ ನಂಬರ್ ಈಗಿಲ್ಲ, ಅವರೆಲ್ಲ ಎರಡು ವರ್ಷ ಆಗಿದೆ.
ಆಯ್ತು, ಫೋನ್ ಮಾಡಿ.
ಒಬ್ಬ very good very good very good.
Very good.
ಇವರಿಗೆ ರೈತರ
ಇವ್ರು
ಅಲ್ಲಿ ನಾವು
ಹತ್ರ ಹೋಗಿ ರೈತರು ಯಾರೋ ಗೊತ್ತಿಲ್ದಿರೋ ರೈತರ ನಂಬರ್ ಎಲ್ಲ ಇವ್ರ
ನಂಬರ್
ಅದೇ
ಹತ್ರ ಶೇಖರಣೆ
ಕೊಡ್ತೀವಿ
ಇರುತ್ತೆ ಡಿಪಾರ್ಟ್ಮೆಂಟ್.
ಇರ್ತವೆ. ಇಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಷಗಟ್ಟಲೆ ಕೆಲಸ ಮಾಡಿ ಸರ್, ಒಪ್ಕೊಳ್ತೀನಿ ಸರ್, ವರ್ಷಗಟ್ಟಲೆ ಕೆಲಸ ಮಾಡಿರೋ ಲೋಹಿತನ್ ಇಲ್ಲಿ ನಂಬರ್ ಇಲ್ಲ ಅಂದ್ರೆ ಹೇಗೆ ಸರ್?
ಸ್ವಾಮಿ. ವರ್ಗಾವಣೆಗೆ ಎರಡು ವರ್ಷ ಆಗಿದೆ, ಬೇರೆ ಜಿಲ್ಲೆಗೆ ಹೋಗಿದ್ದಾರೆ. ಅರ್ಥ ಆಯ್ತಾ? ಇಲ್ಲಿ ನೋಡಿ, ಇದೆ ನಂಬರ್ ಇದೆ, ಆ ನಂಬರ್ ಈಗ ಹೋಗಲ್ಲ.
ಹಾ, ಇದು ಯಾರ್ದು ಸರ್? ಡಿಜಿಟಲ್ ಸೈನ್ ಯಾರ್ದು ಸರ್?
ಯಾವುದು ನೋಡಿ, ಲೋಹಿತ್ ಕಾಣುತ್ತಾ?
ಈ ಡಿಜಿಟಲ್ ಸೈನ್ ಯಾರ್ದು ಸರ್? ಆಯ್ತು ಸರ್, ಡಿಜಿಟಲ್ ಸೈನ್ ಯಾರ್ದು ಸರ್?
ಅಳತೆ ಆಗಿದೆ. ಡಿಸ್ಟೆನ್ಸ್ ಏನು ಆ ಟೈಮಲ್ಲಿ ಏರಿಯಲ್ಲ ಅವರು
ಯಾರು ಹೇಳಿ ಎಲ್ಲಾರು?
ಯಾರು ಸರ್ ಎ ಡಿ ಎಲ್ ಆರ್?
ಆ ಟೈಮಲ್ಲಿ. ಈಗ ನೋಡಿ ಸ್ವಾಮಿ, ಸರ್ ದಯವಿಟ್ಟು ಇಲ್ಲಿ ಕೇಳಿ ಅಷ್ಟೇ.
ನಿಮ್ಮ ಪಾತ್ರ ಒಟ್ಟು ಎ ಡಿ ಎಲ್ ಆರ್ ಇದ್ರು ಅವ್ರದ್ದಿದೆ, ಸರ್ವೇರ್ ಇದೆ, ಸರ್ವೇರ್ ಇರ್ತಾರೆ, ಅವ್ರದ್ದಾಗುತ್ತೆ.
ಪ್ರಕರಣದ ಬಗ್ಗೆ ಕೇಳಿ, ಸುಮ್ಮನೆ ಬೇ ನೀವು ನಿಮ್ಮ ವ- ಇದ್ರಲ್ಲೇ ಮಾತಾಡ್ತಾ ಇದ್ದೀರಾ.
ಅಲ್ಲ, ನಿಮ್ಮಿದ್ರದ್ದಲ್ಲ,
ಈ ಒಂದು
ಆಯ್ತು ಸರ್, ನಿಮ್ ಇದ್ರಲ್ಲೇ ಮಾತಾಡೋದು ಹೇಳಿ ಸರ್.
ಪ್ರಕರಣದ ಬಗ್ಗೆನೇ ಮಾತಾಡಿ.
ನನ್ನ ಹೊಲಕ್ಕೆ
ನಿಮ್ಮ ಪ್ರಕರಣ ಕೇಳಿ, ಇದ್ರ ಮಾಹಿತಿ ಬೇಕಾದ್ರೆ ಕೊಡ್ತಾ ಇದೀವಿ. ಬಂದ್ಬಿಟ್ಟು ನೀವು ಬೇರೆ ಕೇಳಿದ್ರೆ ನಾನು ಹೇಳೋದು.
ಸರ್ ತುಂಬಾ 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 ಒಳ್ಳೇದು ಸರ್, ನಿಮ್ಮನ್ನ ನಾವು ಗೌರವಿಸ್ತೇವೆ.
ಹಾ ಹಾ ಈ ಪ್ರಕರಣ ಒಂದ್ರ ಬಗ್ಗೆ ಅಷ್ಟೇ ನಾವು ಹೇಳಕ್ ಬರೋದು.
ನೀವ್ ಹೇಳ್ತೀರ ಈ ಪ್ರಕರಣ ಹದ್ದು ಬಸ್ತು ಪ್ರಕ್ರಿಯೆ ಹೇಳಿ ಸರ್. ಅರ್ಜಿ ಕಟ್ಟಿದ್ದೀನಿ, ಅದಾದ್ಮೇಲೆ ಪ್ರಕ್ರಿಯೆ ಹೇಳಿ ಸರ್.
ಹೌದು, ನೀವು ಹದ್ದುಬಸ್ತು ನೀವು ಕಟ್ಟಿರ್ತಕ್ಕಂಥದ್ದು ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ.
ಹಾ, ಇದೆ ಸರ್.
ಇದು ವಿವಿಧ ಸರ್ವೇಯರ್ಗೆ ಅಲಾಟ್ ಆಗಿ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಎಲ್ಲ ಅಪ್ರೂವಲ್ ಆಗಿ ಮುಗಿದಿದೆ.
ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಮುಗ್ದಿದೆ.
ಸರ್ವೇಯರು ಹಾ ಮುಗಿದಿದೆ.
ಹಾ,
ಡಾಕ್ಯುಮೆಂಟ್ ನೀವು ತಗೊಂಡ್ಕೊಳ್ಬೇಕು ಅಲ್ಲೇ ನಾಡ ಕಚೇರಿ ಇಲ್ಲ ಅರ್ಜಿ ಕೊಟ್ಟರು ಕೊಡ್ತೀವಿ
ಅಲ್ಲ ಸಾಹೇಬ್ರೆ, ನೀವು ನನ್ನ ಹೊಲಕ್ ಬರ್ದಂಗೆ ನನಗ್ ಗೊತ್ತಿಲ್ದಂಗೆ ಸರ್ವೆ ಹೆಂಗ್ ಮಾಡ್ತೀರಿ?
ಸರ್. ಬಂದಿರೋ ಬಗ್ಗೆ ಡಾಕ್ಯುಮೆಂಟ್ ಒಂದ್ ನಿಮಿಷ ಒಂದ್ ನಿಮಿಷ ಸ್ವಲ್ಪ ಕೇಳಿ ಹೇಳೋದು.
ಈಗ ಆಯ್ತು, ಈಗ ಈಗ ಸರ್.
ಹಾ, ಹೇಳಿ ಹೇಳಿ ಹೇಳಿ, ಸುಮ್ಮನೆ ಇರ್ರಿ.
ಹಾ ಹೇಳಿ.
ಇದೇನು ಈ ಡೇಟಿಗೆ ಬಂದಿದ್ದಾನೆ, ಹದಿನೆಂಟು ಹನ್ನೊಂದು.
ಕೋಡಿ ಕೊಟ್ಟು ಸರ್, ಈಗ ಜನವರಿ ಅಲ್ಲ ಫೆಬ್ರವರಿ ಇಪ್ಪತ್ತೊಂದು ಬಂದ್ರೆ ಎರಡು ವರ್ಷ ಆಯ್ತು.
ಓಕೆ.
ನಮ್ದಿನ್ನೂ ಏನು ಆಕ್ಷನ್ ಆಗಿಲ್ಲ.
ಹ್ಮ್
ಮೊನ್ನೆ ಇಲ್ಲಿ ಸರ್ವೆ ಆಫೀಸಿಂದ ಫೋನ್ ಮಾಡಿದ್ರು, ಸರ್ವೆಗೆ ಬರ್ತೀವಿ ಅಂತ.
ಹ್ಮ್
ಈಗ ನೋಡಿದ್ರೆ ಬಂದಿಲ್ಲಿ ಚೆಕ್ ಮಾಡಿಸಿದ್ರೆ ಸ್ಟೇಟಸ್ ಆಲ್ರೆಡಿ ಕ್ಲೋಸ್ ಆಗಿದೆ. ಯಾಕೆ ಕ್ಲೋಸ್ ಮಾಡಿದ್ರಿ ಅಂತಂದ್ರೆ ಇವರು ಅದೇ ಆ, ಏನು ಇದನ್ನ ಕೊಡ್ತಾ ಇಲ್ಲ ರಿಪೋರ್ಟ್.
ಹ್ಮ್ ಸರ್ ಹೇಳಿ ಸರ್, ಹೇಳಿ ಸರ್ ಎಕ್ಸಾಕ್ಟ್.
ಪಾಣಿಲಿ ಪಾಣಿಲಿ ವ್ಯತ್ಯಾಸ ಇದೆ. ನೀವು ಆರ್ ಆರ್ ಟಿ ಶಿರಸ್ತಿದಾರರು ಸಂಪರ್ಕಿಸಿ, ಕೆಳಗಿರ್ತಾರೆ.
ಅಲ್ಲ ಅಲ್ಲ, ಯಾಕೆ ಅಂತ ಹೇಳಿ.
ಅವ್ರ ಪಾಣಿನಲ್ಲಿ ಮೂವತ್ತೇಳು ಸ್ಟಾರ್ ಇದೆ, ನಮ್ಮಲ್ಲಿ ಮೂವತ್ತೇಳರಲ್ಲಿ ಹತ್ತು ಹನ್ನೊಂದು ಕೋಡ್ ಆಗಿದೆ.
ಹ್ಮ್
ನೀವು ಹೆಚ್ಚಿನ ಮಾಹಿತಿಗೆ ಆರ್ ಆರ್ ಟಿ ಶಿರಸ್ತಿದಾರರು ಸಂಪರ್ಕಿಸಿ
ಅಲ್ಲ, ಹೆಚ್ಚಿನ ಮಾಹಿತಿ ಅಲ್ಲ ಅಲ್ಲ ನೀವು ಅದು ಯಾಕೆ ಆ ತರ ಆಯ್ತು ಅಂತ ಹೇಳಿ.
ಸರ್. ನೀವು ಅರ್ಜಿ ಕೊಡೋದು ನಿಮ್ಮ ನಾಡ ಕಚೇರಿ ಆಪರೇಟರ್ ಹತ್ರ, ನೀವು ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿ.
ಓಕೆ. ಸಂಬಂಧಪಟ್ಟ ಅಧಿಕಾರಿ ನೀವೇ ಇದ್ದೀರಲ್ಲ, ಇನ್ಯಾರಿಗೆ ಕೇಳ್ಬೇಕು? ಅಲ್ಲ, ಏನ್ ಸಮಸ್ಯೆ ಆಗಿದೆ ಅಂತ ಹೇಳಿ.
ಹೇಳ್ತಾ ಇದ್ದೀನಲ್ಲ, ಆರ್ ಆರ್ ಟಿ ಶಿರಸ್ತಿದಾರನ ಸಂಪರ್ಕಿಸಿ
ಅಲ್ಲ, ಸಮಸ್ಯೆ ಏನಾಗಿದೆ ಹೇಳಿ ನೀವು.
ಹೇಳಿದ್ರಲ್ಲ.
ಹೇಳಿ ಸುನಿ, ಏನಂದ್ರು ಇವರು ಆಗ್ಲೇ?
ಇದು ಸ್ಟಾರ್ ಆಗಿದೆ ಸರ್ ಇದರಲ್ಲಿ ಸರ್ವೆ ನಂಬರ್ ಅಲ್ಲಿ.
ಓಕೆ.
ಇದು ಕಟ್ಟಿಸ್ಕೋಬೇಕಾದ್ರೆ ಇದು ಸ್ಟಾರ್ ಆಗಿದೆ ಬರಲ್ಲ ಅಂತ ಹೇಳ್ಬೇಕು.
ಹೌದು.
ಮೂರ್ ಸಾವಿರ ಫೀಸ್ ಕಟ್ಟಿರೋದು.
ಓಕೆ.
ಈಗ ನೋಡಿದ್ರೆ ಇದು ಸ್ಟಾರ್ ಆಗಿದೆ, ಕೋಡ್ ಮಾಡಕ್.